ಸೇರುವ ಗುರಿ ಒಂದೇ ಅಂತ. ನಮಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಸಂಕಲ್ಪ ಮಾಡ್ಕೋದಿಲ್ಲ. ಒಮ್ಮಲಿಗೆ ಪಿಪೀಲಕ ಮಾರ್ಗ ಇದೆ. ಪಕ್ಷಿ ಒಂದು ಹಣ್ಣನ್ನು ನೋಡಿದರೆ ಹೇಗೆ ಉದ್ಯಾನ ಮಾಡಿ ಅಲ್ಲಿ ಹೋಗಿ ಸೇರ್ತದೆಯೋ ಹಾಗೆ ನಿವೃತ್ತಿ ಮಾರ್ಗ ಅಂದರೆ ಸರ್ವಾತ್ಮಕನಾಗಿರ್ತಕ್ಕಂತಹ ವಾಸುದೇವ ಪರಬ್ರಹ್ಮ ತತ್ವವನ್ನು ತನ್ನ ಹೃದಯದ ಗುಹೆ ಒಳಗೆ ಅರಿವಿನ ರೂಪದಲ್ಲಿ ಇರತಕ್ಕಂತಹ ಆ ಸಾಕ್ಷಿ ಸ್ವರೂಪವನ್ನು ಗುರುತಿಸಿಕೊಂಡು ಮಮಾತ್ಮ ಸರ್ವಭೂತಾತ್ಮ ಮನ್ನಾಥೋ ಶ್ರೀ ಜಗನ್ನಾಥೋ ಮದ್ಗುರು ಶ್ರೀ ಜಗದ್ಗುರು ಮಮಾತ್ಮ ಸರ್ವಭೂತಾತ್ಮ, ನನ್ನ ಹೃದಯಕ್ಕೆ ಸಾಕ್ಷಿಯಾಗಿರ್ತಕ್ಕಂತಹ ಸರ್ವಾತ್ಮಿಕ ಚೈತನ್ಯ ಪುರುಷನೇ ಸರ್ವವ್ಯಾಪಿಯಾಗಿ ಈರೇಳು 84 ಲಕ್ಷ ಜೀವರಾಶಿಗಳಲ್ಲೂ ಇದ್ದಾನೆ. ಈ ತತ್ವಜ್ಞಾನವನ್ನು ಪ್ರಜ್ಞಾನಂ ಬ್ರಹ್ಮ ಅಲ್ಲಿ ಪೂರ್ವ ಋಗ್ವೇದದ ಮಂತ್ರ ಮಹಾಭಾರತ, ಅಹಂ ಬ್ರಹ್ಮಾಸ್ಮಿ ಯಜುರ್ವೇದದ ಮಂತ್ರ, ಇಲ್ಲಿ ತತ್ವಮಸಿ ಸಾಮವೇದ, ಅಯಮಾತ್ಮ ಬ್ರಹ್ಮ ಅಥರ್ವಣ ವೇದ. ಈ ನಾಲ್ಕು ವೇದಗಳಿಗೆ ಒಂದೊಂದು ಮಹಾವಾಕ್ಯವನ್ನು ಇಟ್ಟು ಆ ಮಹಾವಾಕ್ಯದ ಮುಖಾಂತರ ಗುರುವಿನಲ್ಲಿ ಜೀವಭಾವ ಅಂದರೇನು, ಜಗದ್ಭಾವ ಅಂದರೇನು, ಬ್ರಹ್ಮಭಾವ ಅಂದರೆ ಏನು ಅನ್ನೋದನ್ನು ಶ್ರವಣ ಮಾಡಬೇಕು. ಜೀವಭಾವ ಅನ್ನೋದು ಭ್ರಾಂತಿಮಯ, ಜಗದ್ಭಾವ ಅನ್ನೋದು ಭ್ರಾಂತಿಮಯ, ಈಶ್ವರ ಭಾವ ಅನ್ನೋದು ಭ್ರಾಂತಿಮಯವೇ. ಜೀವನನ್ನು ಜಗತ್ತನ್ನು ಒಪ್ಪಿಕೊಂಡಾಗ ಈಶ್ವರನ್ನು ಒಪ್ಪಬೇಕಾಗುತ್ತೆ. ಜೀವ, ಜಗತ್ತು, ಈಶ್ವರ ಮೂರು ಭ್ರಾಂತಿ ಅಂದುಕೊಂಡಾಗ ಆ ನಿರ್ವಿಕಲ್ಪವಾದ ನಿರುಪಾಧಿಕವಾದ ಪರಬ್ರಹ್ಮ ತತ್ವ ಒಂದೇ ಉಳಿಯಿತು. ತತ್ ಸಾಕ್ಷಿಯಾಗಿರ್ತಕ್ಕಂತಹ ಸಚ್ಚಿದಾನಂದ ಸ್ವರೂಪವನ್ನು ಅನುಭವಿಸಿ ಜ್ಞಾತುಂ ದ್ರಷ್ಟುಂಚ ತತ್ವೇನ ಪ್ರವೇಷ್ಠುಂ. ಶ್ರೋತ್ರಿಯ ಬ್ರಹ್ಮನಿಷ್ಠನಾಗಿರ್ತಕ್ಕಂತಹ ಗುರುವಿನಲ್ಲಿ ಶ್ರವಣ ಮಾಡಿ ಅದನ್ನು ಅಹರ್ನಿಶೆ ಮನನ ಮಾಡಿ ಆ ತತ್ವ ಸ್ವರೂಪದಲ್ಲೇ ಲೀನವಾಗೋದಕ್ಕೆ. ಅದಕ್ಕೆ ಈಗ ಹೇಳಿದ್ರಲ್ಲ, ನ ಕರ್ಮಣ ನ ಪ್ರಜಧನೇನ ತ್ಯಾಗೇನೈಕೆ ಅಮೃತತ್ವ ಮಾನಸು. ವೇದೋಕ್ತ ಸಕಾಮ ಕರ್ಮಗಳಿಂದ ನಿತ್ಯ ನೈಮಿತ್ತಿಕ ಕಾಮ ಮೂರು ಕರ್ಮಗಳಿಂದಲೂ ಮೋಕ್ಷ ಸಿಗೋದಿಲ್ಲ. ಕರ್ಮಣ ನ ಪ್ರಜೆಯ ನ, ಮಕ್ಕಳನ್ನು ಪಡೆಯೋದರಿಂದಲೂ ಮೋಕ್ಷ ಸಿಗೋದಿಲ್ಲ. ಅದು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತು. ಪ್ರಜೆಯ ನ, ಶಿಷ್ಯನ ಮಾಡ್ಕೊಂಬಂದ್ರಿಂದ ಸುಖ ಇಲ್ಲ ಅಂತ ಗೊತ್ತಲ್ಲ. ಪ್ರಜೆಯ ನ, ನ ಕರ್ಮಣ ನ ಪ್ರಜೆಯ ಧನೇನ, ದುಡ್ಡಿನಿಂದಲೂ ಅಮೃತತ್ವ ಸಿಕ್ಕೋದಿಲ್ಲ. ಹಾಗಾದರೆ ಅಮೃತತ್ವ ಎದರಿಂದ ಸಿಗ್ತದೆ? ತ್ಯಾಗೇನ ಏಕೆ ಅಮೃತತ್ವ ಮಾನಸು. ಅಮೃತತ್ವವು ತ್ಯಾಗದಿಂದ ಸಿದ್ಧಿಸುತ್ತದೆ. ಹೀಗೆ ನಮ್ಮ ಶ್ರುತಿಯೊಳಗೆ ಹೇಳ್ಯಾರ. ಹೇಗೆ ಪರಬ್ರಹ್ಮ ತತ್ವವನ್ನು ಜೀರ್ಣಿಸಿ, ಇದು ನಿವೃತ್ತಿ ಮಾರ್ಗ. ಹಂಗಾರೆ ಇದು ಸನ್ಯಾಸಿಗಳಿಗಷ್ಟೇ, ನಮಗೇನು ಸಂಬಂಧ ಇಲ್ಲ ಅಂತಲ್ಲ. ನಿಮಗೆ ಸಂಬಂಧ ಇಲ್ಲ ಅಂದಿದ್ದರೆ ಈ ವೈದಿಕರೆಲ್ಲ ಧರ್ಮ ಅರ್ಥ ಕಾಮ ಇಷ್ಟೇ ಹೇಳಬೇಕಾಗಿತ್ತು. ಆದರೆ ಅವ್ರು ಏನು ಹೇಳ್ತಾರೆ? ಧರ್ಮಾರ್ಥ ಕಾಮ ಮೋಕ್ಷ ಪರಪುರುಷಾರ್ಥ ಸಿದ್ಧ್ಯರ್ಥೆ ಈ ಸಂಕಲ್ಪ ಮಾಡುತ್ತಾರೆ, ಹೌದು ಇಲ್ಲ? ಮತ್ತು ಮೋಕ್ಷ ಅಂತ ಹೇಳ್ತಾರಂದಿಲ್ಲ, ನಿಮಗೂ ಮೋಕ್ಷ ಬೇಕು, ಹೌದು ಇಲ್ಲ? ಜೀವನ ಹಿಂಗೆಲ್ಲ ತತ್ವ ತಿಳ್ಕೊಂಡು ಮೋಕ್ಷ ಆಗದೆ ಹೋದ್ರು ಮಲ್ಕೊಂಡ ಮೇಲಾದ್ರೂ ಮೋಕ್ಷ ಬೇಕಾ? ಎದ್ದ ಮೇಲೆ ಮತ್ತೆ ಪ್ರಪಂಚ ಶುರು. ಆದ್ದರಿಂದ ಮೋಕ್ಷ ಅನ್ನೋದು ಗೃಹಸ್ಥರು ಬೇಕು, ಸನ್ಯಾಸಿಗಳಿಗೂ ಬೇಕು. ಹಾದಿ ಎರಡು, ಊರು ಒಂದು. ಒಬ್ಬರು ಕಾರ್ನಾಗ ಹೋಗ್ತಾರೆ, ಒಬ್ಬರು ಏರೋಪ್ಲೇನ್ನಾಗ ಹೋಗ್ತಾರೆ, ಒಬ್ಬರು ರೈಲ್ನಾಗ ಹೋಗ್ತಾರೆ, ಒಬ್ಬರು ನಡ್ಕೊಂಡು ಹೋಗ್ತಾರೆ. ಸನ್ಯಾಸಿಗಳಿಗೆ ಒಂದು ನಮೂನೆ ವಿಶೇಷವಾದ ಮೋಕ್ಷಧಾಮ, ಗೃಹಸ್ಥರಿಗೆ ಮೋಕ್ಷಧಾಮ. ಇಲ್ಲೆಲ್ಲ ಬರೆದಿರ್ತಾರಲ್ಲ, ಪಟ್ಟೆಗಾರರಿಗೆ ಒಂದು ಮುಕ್ತಿಧಾಮ, ಬ್ರಾಹ್ಮಣರಿಗೆ ಒಂದು ಮುಕ್ತಿಧಾಮ, ಇತರೆ ಮಂದಿಗೆ ಒಂದು ಮುಕ್ತಿಧಾಮ. ಹಾಗೆ ಅಲ್ಲ, ಏನೇ ಮುಕ್ತಿಧಾಮ ಆದರೂ ಅಲ್ಲಿ ತಗೊಂಡೋಗಿ ಮಾಡೋದೆಲ್ಲ ಒಂದೇ ಅಲ್ಲ, ಭಸ್ಮ. ಇವ್ರ ಭಸ್ಮ ಬೇರೆ, ಅವ್ರ ಭಸ್ಮ ಬೇರೆ ಇರೋದಿಲ್ಲ. ಹಾಗೆ ಮುಕ್ತಿಧಾಮ ನಮಗೂ ನಿಮಗೂ ಒಂದೇ. ನೀವು ಕುತ್ಕೊಂಡು ಹೇಳ್ತೀರಿ, ನಾವು ಓಡ್ಕೋತಾ ಸೇರ್ತೀವಿ, ಇಷ್ಟೇ ವ್ಯತ್ಯಾಸ. ಇದು ಎರಡು ಹಾದಿಗಳನ್ನು ಹಾಕಿಕೊಟ್ಟು ಸಮಾಜದೊಳಗೆ ಒಳ್ಳೆಯ ಸನ್ಯಾಸಿಗಳನ್ನು, ಒಳ್ಳೆಯ ಬ್ರಹ್ಮಚಾರಿಗಳನ್ನು, ಒಳ್ಳೆಯ ವಾನಪ್ರಸ್ಥರನ್ನು ಕೊಡೋಕ್ಕೆ ನಿಮಗೆ ಲಗ್ನ ಆಗಂತ ಹೇಳ್ಯಾರ. ಗೊತ್ತಾತ? ಸುಮ್ಮ ಸುಮ್ಮನೆ ಎಂತೆಂಥದ್ದು ಮಕ್ಕಳನ್ನ ಹುಟ್ಟಿಸಿ ಹಿರಣ್ಯಾಕ್ಷ, ಹಿರಣ್ಯಕಶಿಪು, ಶಿಶುಪಾಲ, ದಂತವಕ್ರ, ರಾವಣ, ಕುಂಭಕರ್ಣ, ನೋಡಿ ಅವಳು ಗಾಂಧಾರ ಹಳೆದಿದ್ದು ಎಲ್ಲ ದೂನೆ, ದುರ್ಯೋಧನ, ದುಶ್ಯಾಸನ. ಒಂದು ಹೆಣ್ಮಗಳಿದ್ದಂತೆ ದುಶ್ಶಲೆ.
ಎಲ್ಲ ದುಕಾರದಿಂದನೇ ಪ್ರಾರಂಭ, ಸಕಾರದಿಂದ ಸುಕಾರದಿಂದ ಪ್ರಾರಂಭ ಇಲ್ಲ. ಇಲ್ಲ ಸುಶೀಲೆ ಅಂತ ಇಡ್ಬೋದಾಗಿತ್ತು, ಇಟ್ಟಿಲ್ಲ, ದುಶ್ಶೀಲೆ. ಯಾಕೆಂದರೆ ಕುಂಚ ಬಸರಾದಂಥ ಗರ್ಭನ ಕಿವಿಟ್ಕೊಂಡ್ಲಂತ ಎಷ್ಟು ಹೊಟ್ಟೆ ಕಿಚ್ಚು ಬಂದಿರ್ಬೋದು ಆಕೆಗೆ. ಆ ಹೊಟ್ಟೆ ಕಿಚ್ಚಿನ ಸ್ವರೂಪನೇ 101 ಮಕ್ಕಳಾಗಿತ್ತು. ಅಂಥ ಮಕ್ಕಳನ್ನು ಕೊಡೋಕೆ ನೀವು ಬೇಕಾಗಿಲ್ಲ, ಪ್ರಾಣಿಗಳು ಕೊಡ್ತಾವೆ. ಶ್ವಾನವತ್ ಗುರುಗುರಾಯತೆ, ಒಂದು ನಾಯಿ ಇನ್ನೊಂದು ನಾಯಿ ನೋಡಿದರೆ ನಮ್ಮದು ಗುರು. ಹಂಗೆ ನೀವು ಅಂಥ ಮಕ್ಕಳನ್ನ ಕೊಡೋದಾದ್ರೆ ಈ ಪ್ರಪಂಚದೊಳಗೆ ಮಕ್ಕಳು ಎದಕ್ಕೆ ಬೇಕು? ಜಗತ್ತಿನೊಳಗೆ ಪ್ರಜಾಪತಿ ವ್ರತ ಅಂತಾರೆ, ಹೌದಾ ಇಲ್ಲಪ್ಪ? ಅದು ನೀವು ಗೃಹಸ್ಥಾಶ್ರಮ ಲಗ್ನ ಮಾಡಿಸ್ಬೇಕಾದ್ರೆ ಸಂಕಲ್ಪ ಮಾಡಿಸ್ತಿರೋ ಇಲ್ಲ, ಪ್ರಜಾಪತಿ ವ್ರತ.
ಧರ್ಮ ಪ್ರಜಾ ಸಿದ್ಧರ್ಥಂ.
ಈ ಲೋಕ ಸಂಗ್ರಹಕ್ಕೆ ಒಳ್ಳೆ ಮಕ್ಕಳನ್ನು ಕೊಡಬೇಕು ಅಂತ ಗೃಹಸ್ಥಾಶ್ರಮ ಸ್ವೀಕಾರ ಮಾಡ್ತಾರೆ. ಮತ್ತು ನಾವು ಅವರೇ, ನಾವೇನು ಮ್ಯಾಲಿನಿಂದ ಹೇಳೋದು ಬರ್ತೀವೇನ್ರಿ? ನಿಮ್ಮ ಹೊಟ್ಟೆಗೆ ಹುಟ್ಟೋದು, ನಿಮ್ಮಂಥವ್ರ ಹೊಟ್ಟೆಗೆ. ಹಾಗಾಗಿ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಥವಾ ಜವಾಬ್ದಾರಿ ಎಷ್ಟು ಜಾಸ್ತಿ ಅದ ಅಂದರೆ, ಒಳ್ಳೆ ಸನ್ಯಾಸಿನ ಕೊಡೋರು ನೀವೇ. ಅಕಸ್ಮಾತ್ ಕೆಟ್ಟ ಸನ್ಯಾಸಿನ ಕೊಟ್ಟರಿ ಅಂದರೆ ಸನ್ಯಾಸಿ ದೋಷ ಅಲ್ಲ ನಿಮ್ಮದು, ನೀವ್ಯಾಕೆ ಹುಟ್ಟಿಸಿದ್ರಿ ಕೆಟ್ಟ ಸನ್ಯಾಸಿ? ಅದರಿಂದ ಈ ಜಗತ್ತಿನೊಳಗೆ ಧನ್ಯೋ ಗೃಹಸ್ಥಾಶ್ರಮಿ ಅಂತ ಯಾಕೆ ಹೇಳ್ಯಾರಂದ್ರೆ, ನಮ್ಮ ಕೈಯಾಗ ಇಷ್ಟೇ ಆಗೋದು. ನೀವು ಚಾತುರ್ಮಾಸ ಸಂಕಲ್ಪ ಮಾಡಿದ್ರೆ ಮಾಡ್ತೀವಿ, ಕೂತ್ಕೊಂಡು ಪ್ರವಚನ ಹೇಳಂದ್ರೆ ಹೇಳ್ತೀವಿ, ಮಿಕ್ಕಿದ್ದೆಲ್ಲ. ಆದ್ರೆ ನನ್ನ ಹಣೆ ಬರಕ್ಕೆ ಎಲ್ಲ ನಾನೇ ಮಾಡ್ತೇನೆ, ನೀವು ಸುಮ್ಮನೆ ಅಲಂಕಾರ ವಿದ್ಯಾರ್ಥಿ ಹೆಂಗೆ ಬಂದು ಹೋಗ್ತೀವಿ, ಏನು ಆತು ಇಲ್ಲ, ಏನು ಬಿಡ್ತು ಇಲ್ಲ. ಅಲ್ಲೇ 12:30 ಹೊತ್ತು ಕರೆಕ್ಟ್ ಕಾರ್ನಾಗ ಬಂದು ಅದಾತ ಗುರುಗಳೇ ಅಂತ ಹೋಗ್ಬಿಡ್ತೀವಿ. ನನ್ನ ಹೆಂಗದಂದರೆ ಗೃಹಸ್ಥರ ಪಾತ್ರವನ್ನು ನಮ್ಮದೇ, ಸನ್ಯಾಸಿಗಳ ಪಾತ್ರವನ್ನು ನಮ್ಮದೇ. ಧರ್ಮ ಉಳಿಸ್ಬೇಕಂದ್ರೆ ಅಷ್ಟು ಕಷ್ಟಪಡಬೇಕು. ಹಾದಿಗೆ ಹಚ್ಚಬೇಕಾದ್ರೆ ನಾವು ಕಷ್ಟಪಟ್ಟರೆ ಯದ್ಯದಾಚರತಿ ಶ್ರೇಷ್ಠೋ ಸದ್ಯ ದೈವೇತ ಲೋಚನಃ ಸಯತ್ ಪ್ರಮಾಣಂ ಕೊಡುತ್ತೆ ಲೋಕಸ್ತದನು ವರ್ತತೆ. ನಾವು ಆಚರಣೆ ಮಾಡಿದ್ರೆ ನೀವು ಆಚರಣೆ ಮಾಡಿ, ನಾವೇ ಆಚರಣೆ ಮಾಡದೆ ಹೋದ್ರೆ ನೀವೇನು ಆಚರಣೆ ಮಾಡ್ತೀರಿ? ಅದರಿಂದ ಈ ಪರಮ ಪುರುಷಾರ್ಥವನ್ನು ಅನುಭವಿಸುವುದಕ್ಕೆ ಎರಡು ಹಾದಿಗಳನ್ನು ಏನು ಮಾಡ್ಯಾರ, ಯಾವ ಹಾದಿ ಒಳಗೆ ಹೋದರೂ ಕೂಡ ಗಂತವ್ಯ ಅಂತಾರೆ ಬೃಹದಾರಣ್ಯಕದೊಳಗೆ, ಗುರಿ ಅಂತ ಗಂತವ್ಯ. ಆ ಗಂತವ್ಯ ಪರಬ್ರಹ್ಮ ಸ್ವರೂಪವನ್ನು ಅನುಭವಿಸುವುದೇ. ಆದ್ದರಿಂದ ಈ ಚಾತುರ್ಮಾಸ್ಯಕ್ಕೂ ನಿಮಗೂ ನಮಗೂ ಏನು ಸಂಬಂಧ ಅಂದರೆ, ಸನ್ಯಾಸಿಗಳು ಗ್ರಾಮೇಕ ರಾತ್ರಿ ದಿನೇಕ ಭುಕ್ತಿ ಅಂತ ಒಂದು ಸ್ಥಿರತೆ ಬರುವವರೆಗೂ ಸಂಚಾರ ಮಾಡ್ತಿರ್ಬೇಕಂತ ಹೇಳ್ತಾರೆ. ಪರಿವ್ರಾಜಕ ಅಂದ್ರೆ ಅವರೇ. ನನ್ನ ಸನ್ಯಾಸ ಜೀವನದೊಳಗೆ 20 ವರ್ಷ ತಿರುಗಿ ಹೀಗೆ ಪಾಪ ನಿಮ್ಮಂಥವ್ರ ಪುಣ್ಯದಿಂದ ಇಲ್ಲಿ ಆಶ್ರಮ ಆಗಿದೆ. 20 ವರ್ಷ ಪರಿವ್ರಾಜಕ ಜೀವನದೊಳಗೆ ಇತ್ತು. ಆ ಪರಿವ್ರಾಜಕ ಜೀವನದೊಳಗಿರ್ತಾರಲ್ಲ ಅವರು ಪ್ರತಿ ವರ್ಷ ಈ ಮಳೆಗಾಲದ ಒಳಗೆ ಮಳೆ ಬಂದಾಗ ಕ್ರಿಮಿಕೀಟಗಳು ಜಾಸ್ತಿ. ಸನ್ಯಾಸ ಅಂದರೆ ಪರಮ ಅಹಿಂಸಾ ಧರ್ಮವನ್ನು ಅನುಷ್ಠಾನ ಮಾಡತಕ್ಕಂತಹ ಒಂದು ಆಶ್ರಮ ಇದು. ಆ ಹುಳುಗಳು ಎಲ್ಲ ಜಾಸ್ತಿ ಇರ್ತಾವೆ. ಅವರು ಈ ಕಡಾವಿಗೆ ಹಾಕಿಕೊಂಡು ಹೋದರೆ ತಿಳಿದೇ ಹುಳಗಳನ್ನು ತುಳಿದು ಸಹಿತ ಪಾಪ ಬರ್ತದೆ. ಆ ಪಾಪ ಸಂಘಟನೆ ಆಗಬಾರದು ಅನ್ನೋ ದೃಷ್ಟಿಯಿಂದ ಯತಿಗಳು ಮಳೆಗಾಲ ಮುಗಿಯುವವರೆಗೆ ಸಂಚಾರ ಮಾಡುವ ಯತಿಗಳು ಒಂದು ನಿರ್ದಿಷ್ಟ ಸ್ಥಾನದೊಳಗೆ ಇರಬೇಕು. ಅವರು ಇರಬೇಕಂತಿದ್ದಂಗೆ ಅವ್ರು ಯಾಕೆ ಇರ್ತಾರೆ? ನೀವು ಇಟ್ಕೋಬೇಕು. ನೀವು ಇಟ್ಕೊಂಡ್ರೆ ಅವರು ಇರ್ತಾರೆ. ಗೃಹಸ್ಥರು ವರ್ಷಕ್ಕೆ ಒಮ್ಮೆ ಒಬ್ಬ ಯತಿಗಳನ್ನು ಕರ್ಕೊಂಡು ಬಂದು ಈ ವ್ಯಾಸ ಪೌರ್ಣಮಿ ದಿವಸ ಸಂಕಲ್ಪ ಮಾಡಿಸಿ, ನಾವು 2 ತಿಂಗಳವರೆಗೆ ನಿಮ್ಮ ಸೇವಾ ಮಾಡಿಕೊಂಡು ನಿಮಗೆ ಅಷ್ಟು ನಮ್ಮ ಕೈಲಾಗ್ತದೋ. ದೊಡ್ಡ ದೊಡ್ಡ ಮಾತಾಡಬಾರ್ದು ಗೃಹಸ್ಥರು. ಹಾಂ, ಆಡಿದ್ರಿ ಅಂದರೆ ಸನ್ಯಾಸಿಗಳು ನನ್ನ ಹಿಡ್ಕೊಂಡು ಕೂತ್ಬಿಡ್ತಾರೆ. ಯಥಾನುಶಕ್ತಿ ನಮ್ಮ ಕೈಲಾದಷ್ಟು ಸೇವಾ ಮಾಡ್ತೀವಪ್ಪ, ನಿನಗಲ್ಲ ಮತ್ತಿದು, ನೀನು ಸರಿಯಾಗಿ ಮಾಡು. ಯಥಾನುಶಕ್ತಿ ನನ್ನ ಕೈಲಾದಷ್ಟು ಸೇವಾ ಮಾಡ್ತಾನೆ, ನೀವಿದ್ದು ನಮಗೆ ಅಧ್ಯಾತ್ಮ ಧರ್ಮಶಾಸ್ತ್ರವನ್ನು ಬೋಧಿಸಬೇಕು ಅಂತ ಕೇಳ್ಕೊಳ್ತಕ್ಕಂತಹದ್ದು ಗೃಹಸ್ಥರು. ನಾನಿದ್ದು ನಿಮ್ಮಿಂದ ಬಾಹ್ಯ ಉಪಚಾರವನ್ನು ಪಡ್ಕೊಂಡು ನಿಮಗೆ ತತ್ವೋಪದೇಶ ಮಾಡ್ತಾನೆ ಧರ್ಮಾನುಷ್ಠಾನ ಪೂರ್ವಕವಾಗಿ ಅಂತ ಹೇಳ್ತಕ್ಕಂಥದ್ದು ಯತಿಗಳು. ಅವೆರಡು ಸಂಕಲ್ಪ ಅವರು ಮಾಡಿ. ಇದು ಇವತ್ತೇ ಯಾಕೆ ಮಾಡಬೇಕು ಅಂತ ಕೇಳಿದರೆ ನೋಡ್ರಿ, ಈ ಗುರು ಸಂಪ್ರದಾಯದೊಳಗೆ ಮಾತ್ರ ಎರಡು ಹಾದಿಯವರು ಸೇರಿಬಿಡ್ತಾರೆ. ಕೃಷ್ಣ ಸನ್ಯಾಸಿ ಅಲ್ಲ, ಕೃಷ್ಣ ಪಂಚಕ ಅಂತ ಮಾಡ್ಯಾರ. ವ್ಯಾಸರು ಸನ್ಯಾಸಿಗಳಲ್ಲ, ವ್ಯಾಸ ಪಂಚಕ ಅಂತ ಮಾಡ್ಯಾರ. ಹೌದಾ? ವ್ಯಾಸರು ಗೃಹಸ್ಥರು, ಅವರನ್ನ ಚಾತುರ್ಮಾಸ್ಯದ ಗುರುಪೂಜಾ ಪದ್ಧತಿ ಒಳಗೆ ಹಾಕೊಂಡಾರ. ಕೃಷ್ಣ ಬಹು ಸಂಸಾರಿ, ಅವನು ಒಂದು ಪಾಸಿ ಬಳಸದ ಬ್ರಹ್ಮಚಾರಿ. ಆದರೆ ಈ ಸಂಪ್ರದಾಯಕ್ಕೆ ಕೃಷ್ಣನೇ ಮೂಲ ಗುರು.
ಆಮೇಲೆ ಶಂಕರಾದಿಗಳು ಬ್ರಹ್ಮಚಾರಿಯಾಗಿ ಪರಿವ್ರಾಜಕ ಜೀವನವನ್ನು, ಪರಮಹಂಸ ಪರಿವ್ರಾಜಕ ಸನ್ಯಾಸವನ್ನು ಪಾಲಿಸಿದ್ರಿಂದ ಅದರೊಳಗೆ ಈ ಪರಂಪರೆ ಹಾಕ್ಯಾರ. ಹಂಗಾರೆ ಸನ್ಯಾಸಿಗಳ ಸಂಗಡ ಗೃಹಸ್ಥರನ್ನ ಯಾಕೆ ಬೆರೆಸಿದ್ರು ಅಂತ ಕೇಳಿದರೆ, ಜ್ಞಾನ ಗೃಹಸ್ಥನಿಗಾದರೂ ಅದೇ ಜ್ಞಾನ, ಸನ್ಯಾಸಿಗಾದರೂ ಅದೇ ಜ್ಞಾನ. ಜ್ಞಾನದಾಗ ಏನು ವ್ಯತ್ಯಾಸ ಇಲ್ಲ. ಇವತ್ತು ಸಮಾಜದೊಳಗೆ ಅಥವಾ ಈ ಜಗತ್ತಿನೊಳಗೆ ನಾವೇನಾದ್ರು ಇನ್ನೂ ಪ್ರವಚನ ಮಾಡಕತ್ತೀವಿ, ಇವರೆಲ್ಲ ಇನ್ನೂ ತಾಲೆ ಚೌಕ ಹಿಡ್ಕೊಂಡು ಅಡ್ಡಾಡಕತ್ಯಾರ, ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯಕ್ರಮ ನೀವು ನೋಡ್ತಿದ್ದೀರಿ, ಕೇಳ್ತಿದ್ದೀರಿ, ಅನುಷ್ಠಾನ ಮಾಡ್ತಿದ್ದೀರಿ ಅಂದರೆ ಈ ಯಾರ ಕೃಪಾನೂ ಅಲ್ಲ, ವ್ಯಾಸರ ಕೃಪಾ. ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ. ಆಡು ಮುಟ್ಟದೆ ಇದ್ದ ಒಂದು ಗಿಡ ಆದಂತೆ. ಆದರೆ ವ್ಯಾಸರು ಮಾಡದೇ ಇದ್ದಂಥ ಉಪಕಾರ ಏನಿದೆ ಮಾಡಿದ್ದು ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನೊಳಗೆ ಪುರಾಣ ಇದ್ದರೆ ವ್ಯಾಸರ ಕೃಪೆ, ಭಾಗವತ ಇದ್ದರೆ ವ್ಯಾಸರ ಕೃಪೆ, ವೇದಾಂತ ಇದ್ದರೆ ವ್ಯಾಸರ ಕೃಪೆ, ಪಂಚಮ ವೇದ ಮಹಾಭಾರತ ಇದ್ದರೆ ವ್ಯಾಸರ ಕೃಪೆ. ಅದಕ್ಕೆ ಎಲ್ಲರಿಗೂ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ, ಹೌದಾ ಇಲ್ರಿ? ನಮೋ ಗುರುಭ್ಯೋ ಗುರುಪಾದಕಾಭ್ಯೋ ನಮೋ ಪರೇಭ್ಯ ಪರಪಾದಕಾಭ್ಯ ಆಚಾರ್ಯ ಸಿದ್ಧೇಶ್ವರ ಪಾದಕಾಭ್ಯೋ ನಮೋಸ್ತು ಲಕ್ಷ್ಮೀ ಪಾದ ಪತಿ ಪಾದಕಾಭ್ಯ ಪಾದಕ. ಆದರೆ ವ್ಯಾಸರ ಪಾದಕ ನಮಸ್ಕಾರ ಇಲ್ಲ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಫುಲ್ಲಾರವಿಂದಾಯ ತಪತ್ರ ನೇತ್ರ ಏನತ್ವಯ ಭಾರತ ತೈಲಪೂರ್ಣ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪ. ವ್ಯಾಸರ ಬುದ್ಧಿಗೆ ನಮಸ್ಕಾರ ಅಂತೆ. ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧಿ. ಬರೀ ಕಾಲು ಎರಡಿದ್ದರೆ ಸಾಲದು, ಕಾಲು ಎಲ್ಲಿಗೆ ಒಯ್ಯಬೇಕು ಎಲ್ಲಿ ಒಯ್ಯಬಾರದು ಅನ್ನೋದಕ್ಕೆ ವಿವೇಕ ಬೇಕು. ಆ ವಿವೇಕ ಸ್ಥಾನ ವ್ಯಾಸರು. ಈ ಹೆಜ್ಜೆಯನ್ನು ಧರ್ಮಸಮ್ಮತವಾಗಿ ಇಡಬೇಕು, ಭಕ್ತಿ ಸಮ್ಮತವಾಗಿ ಇಡಬೇಕು, ಜ್ಞಾನ ಸಮ್ಮತವಾಗಿ ಇಡಬೇಕು, ಉಪಾಸನಾ ಸಮ್ಮತವಾಗಿ ಇಡಬೇಕು ಅನ್ನೋ ಬುದ್ಧಿ ಇದೆಯಲ್ಲ, ಆ ಬುದ್ಧಿ ವ್ಯಾಸರು. ಅದಕ್ಕೆ ನಮ್ಮದು ವ್ಯಾಸರ ಬುದ್ಧಿ ಆಗಬೇಕು, ಕಂಸನ ಬುದ್ಧಿ ಆಗಬಾರ್ದು. ಯಾವ ಬುದ್ಧಿ ಆಗಬೇಕು? ವ್ಯಾಸರ ಬುದ್ಧಿ ಆಗಬೇಕು, ಕಂಸನ ಬುದ್ಧಿ ಆಗಬಾರ್ದು. ಕಂಸ ನೋಡ್ರಿ, ತಂಗಿನ ಚಲೋ ಪ್ರೀತಿಸುತ್ತಿದ್ದ, ಅವಳ ಹೊಟ್ಟೆಯಾಗಿ ಇವನು ಮೃತ್ಯು ಹುಟ್ಟುತ್ತದೆ ಅಂತ ಗೊತ್ತಾಗ್ತಿದ್ದಂಗೆ ದ್ವೇಷ. ಸರ್ವಜ್ಞ ಭಾಳ ಚಂದ ಒಂದು ಮಾತು ಹೇಳ, ಜ್ಞಾನವುಳ್ಳವನ ಒಡಲು ಭಾನುವಿನಂತಹುದು, ಜ್ಞಾನವಿಲ್ಲದವನ ಬರಿ ಒಡಲು ಹಾಳುವರಿ ನದ್ದಿನಂತಕ್ಕೂ ಸರ್ವಜ್ಞ. ವ್ಯಾಸರು ಜ್ಞಾನಾವತಾರ.
ಅಂಥ ವ್ಯಾಸ ಮಹರ್ಷಿಗಳು ಪರಾಶರರ ಕೃಪೆಯಿಂದ ಜನ್ಮ ತಕ್ಕೊಂಡಂತಹ ದಿವಸ ಈ ಆಷಾಢ ಶುದ್ಧ ಪೌರ್ಣಮಿ. ಖರೇ ಸನ್ಯಾಸಿಗಳೆಲ್ಲ ವ್ಯಾಸ ಪೌರ್ಣಮಿ ದಿವಸ ವ್ಯಾಸ ಪೂಜೆ ಮಾಡಿ ಚಾತುರ್ಮಾಸ ಸಂಕಲ್ಪ ಮಾಡಬೇಕಂತಿರೋರು. ಅಕಸ್ಮಾತ್ ಏನಾದರೂ ತಪ್ಪಾದರೆ ನಮ್ಮ ಕೂಡಲಿ ನಮ್ಮ ಪರಮ ಗುರುಗಳು ಸಚ್ಚಿದಾನಂದ ಶಂಕರ ಭಾರತಿ ಮಹಾಸ್ವಾಮಿಗಳು ಅಕಸ್ಮಾತ್ ಏನಾದ್ರು ವ್ಯತ್ಯಯ ಬಂದರೆ 5 ಮೀ ತಿಥಿಗಳು ಅಂತ ಹೇಳೋರು. ಅಷ್ಟಮಿ, ಪಂಚಮಿ, ಸಪ್ತಮಿ, ದಶಮಿ, ನವಮಿ, ಪೌರ್ಣಮಿ. ಇವತ್ತಾಗದೇ ಇದ್ದವರು ಪೌರ್ಣಮ್ವಾ ಪಂಚಮ್ವಾ, ಪೌರ್ಣಮಿ ಕೂಡಬೇಕು, ಇಲ್ಲ ಬಹುಳ ಪಂಚಮಿ ಕೂಡಬೇಕು. ಈ ದ್ವಾದಶಿ ಗೀದಶಿ ಎಲ್ಲ ಕೂಡೋದು ಅಬದ್ಧ, ಅದು ನಮ್ಮಲ್ಲಿಲ್ಲ ಪದ್ಧತಿ. ಮೀ ತಿಥಿ ಒಳಗೆ ಕೂಡಬೇಕಂತ ಪಂಚಮಿ ಕೂಡ್ಬೋದು, ಸಪ್ತಮಿ ಕೂಡ್ಬೋದು, ಅಷ್ಟಮಿ ಕೂಡ್ಬೋದು, ನವಮಿ ಕೂಡ್ಬೋದು, ದಶಮಿ ಕೂಡ್ಬೋದು, ಪೌರ್ಣಮಿ ಕೂಡ್ಬೋದು. ಇಲ್ಲಿ ನಮ್ಮ ಅದ್ವೈತ ಸಂಪ್ರದಾಯದೊಳಗೆ ಪದ್ಧತಿ ಹೆಂಗವ ಅಂದರೆ ಶಾಸ್ತ್ರಾಧಾರ ಬಿಟ್ಟು ಯಾವುದೂ ಇಲ್ಲ. ಹುಣ್ಣಿಮೆ ತನಕ ಎಲ್ಲ ಕಡೆ ಅಡ್ಡಾಡಿ ದ್ವಾದಶಿ ದಿವಸ ಊಟ ಹೊಡೋದು ಚಾತುರ್ಮಾಸಿ ಕೂಡ ಪದ್ಧತಿ ಇಲ್ಲ. ಪೌರ್ಣಮಿ ದಿವಸ ಯಾಕೆ ಅಂದರೆ ಈ ಜಗತ್ತಿಗೆ ಜಗದ್ಗುರುಗಳಂದರೆ ವ್ಯಾಸರು. ಆ ವ್ಯಾಸರು ಹುಟ್ಟಿದ ಈ ಪೌರ್ಣಮಿ ದಿವಸನೇ ಯತಿಗಳು ಚಾತುರ್ಮಾಸಿ ಕೂಡಬೇಕು. ಇಷ್ಟೇ ಅಲ್ಲ, ನೀವು ಚಾತುರ್ಮಾಸಿ ಮಾಡಬೇಕು. ನಮಗೆ ನಮ್ಮ ರೀತಿ ಒಳಗೆ ಚಾತುರ್ಮಾಸ ಹೇಳಿದರೆ ಎಷ್ಟೋ ನಮ್ಮ ಜನ ಏನು ತಿಳ್ಕೊಂಬಿಟ್ಟಾರೆ, ಎಲ್ಲ ಬೇರೆಯವ್ರು ಮಾಡೋದು, ನಮಗಿದೇನು ಸಂಬಂಧ ಇಲ್ಲ ಅಂತ. ದಧಿ ವ್ರತ, ಮೊಸರು ಬಿಡೋದು, ಹಾಲು ಬಿಡೋದು, ಹಿಂಗೆ ಒಂದೊಂದು ಚಾತುರ್ಮಾಸ್ಯದೊಳಗೆ ಹಿಂದೆಲ್ಲ ಏನು ಮಾಡ್ತಿದ್ರು ಅಂದ್ರೆ ಈ ಮಳೆಗಾಲ ಅಂತ ಹೇಳಿ ಮೊದಲಿಗೆ ಎಲ್ಲ ಸಾಮಾನು ಒಟ್ಟು ಮಾಡ್ಕೊಂಬಿಡೋರು. ನಮ್ಮ ಕಡಲೆಕಾಯಿ ಅಜ್ಜ ನಿಮ್ಮ ಕಡಲೆಕಾಯಿ ಅಜ್ಜನ ಕಾಲಕ್ಕೆ ಮಳೆಗಾಲದೊಳಗೆ ಎಲ್ಲ ಕಾಳು ಬೇಳೆ ಎಲ್ಲ ಒಟ್ಟು ಮಾಡ್ಕೊಂಡು ಅವರೆಲ್ಲಿ ಹೋಗ್ತಿದ್ದಿಲ್ಲ, ಅನುಷ್ಠಾನ ಮಾಡ್ಕೊಂಡು ಅವರು ವ್ರತ ಮಾಡ್ಕೊಂಡಿರ್ತಿದ್ರು. ಈ ಚಾತುರ್ಮಾಸ್ಯ ವ್ರತ ಅಂತ ಸ್ವಾಮಿಗಳಿಗೆ ಎಷ್ಟು ವಯಸ್ಸು, ನಾವು ಆರಾಮ್ ಚೈನ್ ಹೊಡ್ಕೋತಿರ್ಬೋದು ಅಂತ ತಿಳ್ಕೊಳ್ಳೋದು. ನಿಮಗೂ ಅದ ಚಾತುರ್ಮಾಸ್ಯದೊಳಗೆ ನೀವು ವ್ರತ ಮಾಡಿ. ಮತ್ತು ನಮ್ಮನ್ನು ಇಟ್ಕೊಂಡ್ರೆ ನೀವೆಲ್ಲಿ ಸುಸೂತ್ರ ಇರ್ತೀರಿ, ನಮಗೆ ವ್ರತ ಮಾಡಿಸೋದಾದ್ರೆ ನೀವು ಮಾಡಬೇಕಲ್ಲ. ಎಲ್ಲ ಕೂಡಿ ಆಡೋದೇ, ಸ್ವಂತ ಆಡೋ ಕೆಲಸ ಇಲ್ಲ. ಇಬ್ಬರು ಧರ್ಮಕ್ಕೆ ಬಡದಾಡಬೇಕು, ಇಬ್ಬರು ಅಧ್ಯಾತ್ಮಕ್ಕೆ ಬಡದಾಡಬೇಕು, ಇಬ್ಬರು ಮೋಕ್ಷಕ್ಕೆ ಬಡದಾಡಬೇಕು. ಹೀಗೆ ಈ ವ್ಯಾಸ ಪೌರ್ಣಿಮೆ ಒಳಗೆ ಚಾತುರ್ಮಾಸ್ಯ ಕೊಡೋ ಪದ್ಧತಿ. ಇಲ್ಲಿ ನಾವು ಈ ಮಠ ಸ್ಥಾಪನೆ ಮಾಡಿ 10 ವರ್ಷ.
10 ವರ್ಷದಿಂದ ನಮ್ಮ ಎಲ್ಲ ಶಿಷ್ಯವರ್ಗ, ಭಕ್ತವರ್ಗ ಇಲ್ಲಿ ಬಂದು ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಭಾಗವಹಿಸಿ ಈಗೀಗಂಕ ವಶಿಷ್ಠರು ವಾಮದೇವರೆಲ್ಲ ಬರಕತ್ಯಾರ. ಹೇಳ್ತಾರೆ, ಮೊದಲು ಬರೇ ಕ್ರಾಪ್ನವು ಅಷ್ಟೇ ಅಡ್ಡಾಡ್ತಿದ್ವು, ಒಂದೇ ಚೂಟು ಕಾಣ್ತಿತ್ತು. ಈಗ ನಾಲ್ಕೈದು ಚೂಟು ಕಾಣಕತ್ತಾವ. ಅದು ಒಂದು ವಿಶೇಷ. ಯಾಕೆಂದರೆ ಅವರೇ ಮಾಡಬೇಕು ಇವನ್ನ. ವೈದಿಕರಿಗಿರೋ ನೋಡ್ರಿ, ಜಗತ್ತಿನೊಳಗೆ ನಾವು ಶಿಷ್ಯ ಸನ್ಯಾಸಿಗೆ ಮಹಾವಾಕ್ಯ ಪ್ರಣವ ಅಷ್ಟೇ ಕೊಡ್ತೀವಿ. ನಿಜವಾಗಿ ಎಲ್ಲ ಸನ್ಯಾಸದ ಬೀಜ ವಿಧಾನ ಮಾಡೋರೆಲ್ಲ ಅವರೇ. ನಮ್ಮ ಒಬ್ಬ ಸನ್ಯಾಸಿಗೆ ದೀಕ್ಷಾ ನಮ್ಮ ರಮೇಶ್ ಭಟ್ರು ಕೊಡಿಸ್ಯಾರ. ಅವರೇ ಮಾಡಬೇಕೆಲ್ಲ. ನಾವೇ ಎಲ್ಲ ಗೃಹಸ್ಥ ವೈದಿಕರಿಂದ ಶ್ರಮ ಮಾಡಿಕೊಂಡೆ ಸನ್ಯಾಸ ತಗೊಂಡೇವೆ. ಎಲ್ಲಿ ನಾವೇ ಯಾಗ ಮಾಡಿ ನಾವೇ ಇದು ವಿರಜಾ ಹೋಮ ಮಾಡಿ ಎಲ್ಲಿ ತಗೊಂಬಕ್ಕಾಗ್ತದೆ? ಅದನ್ನೆಲ್ಲ ಮಾಡ್ಸೋಕ್ಕೆ ವೈದಿಕರು ಬೇಕು. ಅದಕ್ಕೆ ಮತ್ತೆ ರೊಕ್ಕ ನೀವೇ ಕೊಡಬೇಕು. ನಾವು ಸನ್ಯಾಸ ತಗೊಂಡು ನೀವೇ ರೊಕ್ಕ ಕೊಡಬೇಕು. ಯಾಕೆ ಹೇಳಿದೆ ಅಂದರೆ, ಭಗವಂತ ಹೆಂಗೆ ವ್ಯವಸ್ಥೆ ಮಾಡಿಟ್ಟಾನಂದ್ರೆ ಎಷ್ಟು ಚಂದ ವ್ಯವಸ್ಥೆ ಮಾಡಿಟ್ಟಾನ. ಇಂಗೂ ಇಂಗಿನ ಡಬ್ಬಿಗೂ ಇರುವ ಸಂಬಂಧ ಸನ್ಯಾಸಿಗೂ ಸಂಸಾರಿಗೂ. ಆ ಇಂಗು ತೆಗೆದ್ರೂ ವಾಸನೆ ಹೋಗಂಗ ಇಲ್ಲ, ಹಂಗೆ ಇರ್ತದೆ. ಆದ್ದರಿಂದ 10 ವರ್ಷದಿಂದ ಈ ಕೆಲಸ ಮಾಡಿಕೊಟ್ಟು ಬಂದೇವಿ. ದಿನ ದಿನಕ್ಕೆ ಈ ಆಶ್ರಮದ ಅಭಿವೃದ್ಧಿ ಆಗ್ತಾ ಇದೆ. ಇನ್ನೂ ಒಂದು ಹೆಚ್ಚಿಂದು ಬೆಳೆಸಬೇಕಂತ ಉದ್ದೇಶ ಅದ. ಅದು ಆಚಾರ್ಯರಿಗೆ, ಭಗವತಿ ತ್ರಿಪುರ ಸುಂದರಿಗೆ ಸಂಬಂಧಪಟ್ಟದ್ದು. ಈ ಪ್ರಾಂತ್ಯದೊಳಗೆಲ್ಲ ರಾಜರಾಜೇಶ್ವರಿದು ಒಂದು ಪೀಠ ಮಾಡಬೇಕಂತ ಒಂದು ಕನಸದ. ಅದು ಆ ಭಗವತಿ ಶ್ರೀವಿದ್ಯಾ ದೇವತೆ ಯಾವಾಗ ನಡೆಸ್ತಾಳೋ ನಡೆಸ್ತದೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇದ್ದರೆ ಅದು ಏನು ದೊಡ್ಡ ಕೆಲಸ ಅಲ್ಲ. ಇವತ್ತಿನ ದಿವಸ ಈ 11ನೇ ವರ್ಷ ಅಂದರೆ ಇಲ್ಲಿ 11, ನಾವೀಗ 30 ಚಾತುರ್ಮಾಸ್ಯ ಆಗ್ಯಾವ. ನಾನು ಸನ್ಯಾಸ ತಗೊಂಡ ಮೇಲೆ 30 ಚಾತುರ್ಮಾಸ್ಯ ಆಗ್ಯಾವ. ಅಂದರೆ ಈಗ 41ನೇ ಚಾತುರ್ಮಾಸ್ಯ. ಈ 41ನೇ ಚಾತುರ್ಮಾಸ್ಯ ಇಲ್ಲಿ ಎಲ್ಲರೂ ಸೇರಿ ಭಾಳ ಭಕ್ತಿಯಿಂದ ವಿಜೃಂಭಣೆಯಿಂದ ಮಾಡಿ ನಿಮ್ಮೆಲ್ಲರಿಗೂ ಕೂಡ. ಆಮೇಲೆ ನಾವು ಇನ್ನೊಂದು ವಿಶೇಷ ಹೇಳೇನು, ಮೊನ್ನೆ ದತ್ತ ಜಯಂತಿ ಇಂಥವೆಲ್ಲ ಬಂದಾಗ ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತಾರೆ, ಗುರುಚರಿತ್ರೆ ಪ್ರವಚನ ಮಾಡಿ ಬರ್ರಿ ಅಂತ ಹೇಳಿ. ನಾವು ಆಶ್ರಮದಾಗ ಗುರುಚರಿತ್ರೆ ಮಾಡೋಕ್ಕಾಗೋದಿಲ್ಲ. ಅವಾಗ ಏನು ಮಾಡೇನಿ, ಆಷಾಢ ಮಾಸದಾಗ ಬ್ರಾಹ್ಮಣರಿಗೂ ಏನಿರೋದಿಲ್ಲ, ಸನ್ಯಾಸಿಗಳು ಎಲ್ಲೂ ಹೋಗಂಗಿಲ್ಲ. ಅದಕ್ಕೆ ಈ ಆಷಾಢ ಮಾಸದೊಳಗೆ ಮಿಥುನಾಷಾಢದ ಒಳಗೆ ಗುರುಚರಿತ್ರೆ ಸಪ್ತಾಹ ಮಾಡಿಸಿ ಇದ್ದಾಗ ದತ್ತನ ಉಪಾಸನೆಯೂ ಆಯ್ತು. ಈ ಪರಂಪರೆ ಒಳಗೆ ಆತ ಪ್ರಧಾನ ಗುರು ಅವಧೂತ, ಆತನ ಸೇವಾನೂ ಆಯ್ತು, ವ್ಯಾಸರ ಸೇವಾನೂ ಆಯ್ತು, ನಿಮ್ಮ ಸೇವಾನೂ ಆಯ್ತು, ಎಲ್ಲ ಒಟ್ಟಾಗಿ ಅಂತ ಹೇಳಿ ಕೂಡಿ ಹಾಕಿ ಕಾರ್ಯಕ್ರಮ ಮಾಡಕತ್ತೇವೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರಿ. ನಿಮ್ಮೆಲ್ಲರಿಗೂ ಅಲ್ಲ, ಇಡೀ ಜಗತ್ತಿನೊಳಗಿರ್ತಕ್ಕಂತಹ ಪ್ರತಿ ಜೀವಿಗಳಿಗೂ ಕೂಡ ಆ ಬ್ರಹ್ಮವಿದ್ಯಾ ಸಂಪ್ರದಾಯಕರ್ತ ಮಹರ್ಷಿಗಳು, ಶಂಕರಾದಿ ಸರ್ವ ಅದ್ವೈತ ವಿದ್ಯಾಚಾರ್ಯರು, ವಿಶೇಷತಃ ಈ ಪೌರ್ಣಮಿಯ ಮೂಲ ಕರ್ತೃವಾಗಿರ್ತಕ್ಕಂಥ.